ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ಈ ವೇದಗಳಲ್ಲಿ ದೇವರ ಸ್ವರೂಪವನ್ನು ಕಳೆದ ಸಂಚಿಕೆಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ದೇವರ ಗುಣಗಳು ಏನು ತಿಳಿಸಿದ್ದಾರೆ ವೇದದಲ್ಲಿ ಅಂತಕ್ಕಂಥದ್ದನ್ನು ಈಗ ಹೇಳ್ತೇನೆ. ಮೊದಲಿಗೆ ಈಶ್ವರ, ಆ ಭಗವಂತ, ಆ ಪರಬ್ರಹ್ಮ ಸ್ವರೂಪ ಏನು ನಿರ್ಗುಣ ನಿರ್ವಿಕಾರ ಇದ್ದಾನೋ ಅವನು ಅದ್ವಿತೀಯ, ಸರ್ವಶಕ್ತ, ನಿರಾಕಾರ, ಸರ್ವವ್ಯಾಪಿ, ಅನಾದಿ, ಅನಂತ ಮುಂತಾದ ಸದ್ಗುಣಗಳನ್ನು ಉಳ್ತಕ್ಕಂಥವನು ಅಂತಕ್ಕಂಥ ನಾವು ನೋಡಬೇಕು. ಇದರಲ್ಲಿ ವೇದಗಳಲ್ಲಿ ತಿಳಿಸಿರ್ತಕ್ಕಂಥದ್ದು. ಮೊದಲಿಗೆ ಆ ಈಶ್ವರ ಏಕಮೇವಾದ್ವಿತೀಯ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಆ ಭಗವಂತ ಒಬ್ಬನೇ, ಅವನು ಬೇರೆ ಬೇರೆ ಇಲ್ಲ. ಇಪ್ಪತ್ತೆಂಟು ದೇವರು ಬೇರೆ, ಆದರೆ ಆ ಭಗವಂತ, ಆ ಪರಮಾತ್ಮ ಇದೆಯಲ್ಲ, ಅವನು ಒಬ್ಬನೇ. ಅವನು ಬೇರೆ ಬೇರೆ ಅನೇಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ತುಂಬ ಜನ ದೇವರಿದ್ದಾರೆ ಅಂತ ಹೇಳಂಗಿಲ್ಲ, ಒಬ್ಬನೇ ದೇವರು. ಇವರೆಲ್ಲ ದೇವತೆಗಳು, ಉಳಿದವರೆಲ್ಲ ದೇವತೆಗಳು, ಆಯಿತಾ? ಆದರೆ ದೇವ ಮಾತ್ರ ಒಬ್ಬನೇ. ಏನು ಹೇಳತ್ತೆ ವೇದ ಮಂತ್ರ? ಭೂತಸ್ಯ ಜಾತಃ ಪತಿರೇಕ ಆಸೀತ್ ಅಂತ ಹೇಳತ್ತೆ. ಅಂದರೆ ಈ ಚರಾಚರ ಜಗತ್ತಿಗೆ ಅವನೊಬ್ಬನೇ, ಆ ಭಗವಂತನೊಬ್ಬನೇ ಪತಿ, ಅವನೊಬ್ಬನೇ ಪಾಲಕ, ಅವನೊಬ್ಬನೇ ರಕ್ಷಕ, ಅವನೊಬ್ಬನೇ ಸ್ವಾಮಿ ಅಂತ ಹೇಳ್ತಕ್ಕಂಥದ್ದು. ಈ ಚೈತನ್ಯ ರೂಪಿಯಾಗಿರ್ತಕ್ಕಂತಹ ಭಗವಂತ ಜಗತ್ತು ಹುಟ್ಟೋದಕ್ಕೆ ಮೊದಲೂ ಇದ್ದ, ಜಗತ್ತು ಲಯವಾದ ನಂತರವೂ ಇರ್ತಾನೆ. ಹಾಗಾಗಿ ಸದಾಧಾರ ಪೃಥಿವೀಂ ದ್ಯಾಮುತೇ ಮಾಂ, ಅವನೊಬ್ಬನೇ ಈ ಭೂಮಿ ಮತ್ತು ಸೂರ್ಯ ಮೊದಲಾದವುಗಳನ್ನು ಧರಿಸಿದ್ದಾನೆ. ಯಾರು ಪ್ರಾಣವುಳ್ಳ ಹಾಗೂ ಅಪ್ರಾಣಿರೂಪ ಜಗತ್ತಿಗೆ ತನ್ನ ಅನಂತ ಮಹಿಮೆಯಿಂದ ಏಕ ಇತ್ ಒಬ್ಬ ರಾಜನಾಗಿ ವಿರಾಜಿಸ್ತಾ ಇದ್ದಾನೋ, ಯ ಈಶೇ ಅಸ್ಯ ದ್ವಿಪದಶ್ಚತುಷ್ಪದಃ, ಯಾರು ಒಬ್ಬನೇ ಮನುಷ್ಯನ ಹಾಗೂ ಹಸು ಮೊದಲಾದ ಪ್ರಾಣಿಗಳ ಶರೀರದಲ್ಲಿ ಶರೀರವನ್ನು ರಚನೆ ಮಾಡ್ತಾನೋ ಆ ಈಶ್ವರನೊಬ್ಬನೇ ಹೊರತು ಅನೇಕನಾಗಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬನೇ ಭಗವಂತ. ಯಾಕೆಂದರೆ ಸೃಷ್ಟಿಗೆ ಮೊದಲು ಈಶ್ವರ ಒಬ್ಬನೇ ಜಗತ್ತಿಗೆ ಒಡೆಯನಾಗಿದ್ದ, ಭವಿಷ್ಯದಲ್ಲೂ ಅವನೊಬ್ಬನೇ ಇರ್ತಾನೆ, ಇವತ್ತಿಗೂ ಅವನೇ ಇರೋದು. ಹಾಗಾಗಿ ಭೂಲೋಕದಿಂದ ಜ್ಯೋತಿರ್ಲೋಕದವರೆಗೆ ಎಲ್ಲ ಲೋಕ ಲೋಕಾಂತರಗಳಿಗೂ ಅವನೇ ಆಧಾರ. ಅವನೊಬ್ಬನೇ ಸಕಲ ಚರಾಚರ ಜಗತ್ತಿಗೆ, ಅಂದರೆ ಪ್ರಾಣಿಗಳಿಗೆ, ಪ್ರಾಣಿ ಅಲ್ಲದವಕ್ಕೆ, ಎಲ್ಲ ಜಗತ್ತಿಗೆ ತನ್ನ ಅನಂತ ಮಹಿಮೆಯಿಂದ ಒಡೆಯ ಅವನು. ಜಡ ಚೇತನಗಳೆಲ್ಲದಕ್ಕೂ ಸೃಷ್ಟಿಕರ್ತ ಅವನೊಬ್ಬನೇ. ಅವನಿಗೆ ತಾನೊಬ್ಬನೇ ಕೆಲಸ ಮಾಡ್ತಾನೆ ಹೊರತು ಬೇರೆಯವರ ಸಹಾಯದ ಅಗತ್ಯ ಇಲ್ಲವೇ ಇಲ್ಲ. ನಮಗೆ ಈ ಋಗ್ವೇದ ಮೊದಲಾದ ಭಾಷ್ಯಗಳಲ್ಲಿ ಏನು ಸಿಗುತ್ತೆ ಅಂತಂದರೆ, ಪರಮೇಶ್ವರನೊಬ್ಬನೇ ಇರೋದು, ಅವನಿಗೆ ಸಮಾನ ಆಗಿರ್ತಕ್ಕಂಥ ಎರಡನೇ ಮೂರನೇ ನಾಲ್ಕನೇ ಪರಮೇಶ್ವರ ಅಂತ ಯಾರೂ ಇಲ್ಲ. ಏಕೆಂದರೆ ಸದಾ ಕಾಲದಲ್ಲೂ ಅವನು ಅದ್ವಿತೀಯ, ಅವನಿಗಿಂತ ಬೇರೆಯಾಗಿ ಯಾವ ಭಗವಂತನೂ ಇಲ್ಲ. ಇಲ್ಲಿ ಈಶ್ವರ ಅಂದರೆ ಪರಬ್ರಹ್ಮ ಸ್ವರೂಪನ ತಗೊಳ್ಬೇಕೇ ಹೊರತು, ಅಂದರೆ ಒಂದು ಶಕ್ತಿ ನಿರಾಕಾರವಾದ ಭಗವಂತ ಅಂತ ತಿಳ್ಕೊಳ್ಬೇಕೇ ಹೊರತು ಕೈಲಾಸವಾಸಿ ಈಶ್ವರ ಅಂತ ತಗೊಂಡು ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅರ್ಥ ಆಯ್ತಲ್ವಾ? ಹಾಗಾದರೆ ಅವನಿಗೆ ಯಾಕೆ ಅಷ್ಟೊಂದು ಹೆಸರುಗಳಿದೆ? ಈಗ ದೇವರು ಒಬ್ಬನೇ ಅಂದಮೇಲೆ ನಾವು ಯಾತಕ್ಕೆ ಇಷ್ಟೊಂದು ಹೆಸರು ಹೇಳ್ತೀವಿ? ಹರಿ, ಶಿವ, ಬ್ರಹ್ಮ, ಇಂದ್ರ, ಅಗ್ನಿ, ಸುಬ್ರಹ್ಮಣ್ಯ, ಗಣೇಶ, ಎಷ್ಟು ಹೆಸರುಗಳು ಹೇಳ್ತೀವಲ್ಲ ಅನ್ನೋದಕ್ಕೆ ವೇದ ಹೇಳುತ್ತೆ. ಏಕಂ ಸದ್ವಿಪ್ರಾಹ ಬಹುಧಾ ವದಂತಿ ಅಗ್ನಿಂ ಯಮಂ ಮಾತರಿಶ್ವಾನಮಾಹುಃ ಸುವರ್ಣಂ ವಿಪ್ರಾಃ ಕವಯೋ ವಚೋಭಿರೇಕಂ ಸಂತಂ ಬಹುಧಾ ಕಲ್ಪಯಂತಿ ಯೋ ದೇವಾನಾಂ ನಾಮಧ ಏಕ ಏವ ಅಂತ ಹೇಳುತ್ತೆ. ಆ ಪರಮೇಶ್ವರ ತನ್ನ ಗುಣಗಳನ್ನು ಅವಲಂಬಿಸಿ ಅನೇಕ ಗುಣಗಳು ಉಳ್ಳವನಾಗ್ತಾನೆ ಅಂತ. ಅವನು ಒಬ್ಬನೇ, ಆದರೆ ಅವನು ಗುಣಗಳ ಅನುಕೂಲವಾಗಿ ಅನುಗುಣವಾಗಿ ಬೇರೆ ಬೇರೆ ಆಗ್ತಾನೆ. ಅಂದರೆ ಈಗ ಕವಿ, ವಿದ್ವಾಂಸ, ಕ್ರಾಂತಿದರ್ಶಿಗಳು ಅವನನ್ನು ಒಬ್ಬನೇ ಅಂತ ಹೇಳ್ತಾರೆ. ಅಂದರೆ ಅವನು ತನ್ನ ಸತ್ವಗುಣದಿಂದ ಒಬ್ಬನೇ ಅದ್ವಿತೀಯ, ಅನ್ಯನಲ್ಲ ಅವನು. ಅವನಿಗೆ ಸಮನಾದವರು ಯಾರೂ ಆಗಲಿಲ್ಲ, ಇಲ್ಲ, ಆಗಲ್ಲ. ಅವನಿಗೆ ಸಮನಾದವರೇ ಇಲ್ಲದಿದ್ದಾಗ ಅವನಿಗೆ ಅಧಿಕ ಅಂತ ಎಲ್ಲಿಂದ ಬರುತ್ತೆ ಅಂದರೆ ಅವನೇ ಅದ್ವಿತೀಯ ಅಂತಕ್ಕಂಥದ್ದು ಬರುತ್ತೆ. ಇದೇ ವೇದಗಳಲ್ಲಿ ಹೇಳಿರದೆ ಹಾಗೆ ಅವನ ಗುಣಗಳನ್ನು ಅವಲಂಬಿಸಿ ಅನೇಕ ಗುಣಗಳನ್ನು. ಈಗ ಏನಾಗುತ್ತೆ ಅಂತಂದರೆ, ನಾನು ಒಂದು ಹೇಳಬೇಕಂತಂದರೆ, ಆ ಶಕ್ತಿ, ನಿರಾಕಾರ ಶಕ್ತಿ ವಿವಿಧ ರೂಪಗಳಲ್ಲಿ ಪ್ರಕಟವಾಗ್ತಕ್ಕಂಥದ್ದು. ಸೃಷ್ಟಿ ಬ್ರಹ್ಮ, ಸ್ಥಿತಿ ಮಹಾವಿಷ್ಣು, ಲಯ ಈಶ್ವರ, ಹಾಗೆ ಬುದ್ಧಿ ಕೊಟ್ಲಿ ವಿದ್ಯೆ ವಿಘ್ನನಾಶಕ ವಿನಾಯಕ, ಶಕ್ತಿ ಸುಬ್ರಹ್ಮಣ್ಯ, ಹಾಗೆ ವಿದ್ಯಾ ಶಾರದೆ, ಧೈರ್ಯ ಸಾಹಸ ಅಮ್ಮನವರು ದುರ್ಗಿ, ಹೀಗೆ ಹಣ ದುಡ್ಡು ದುಡ್ಡು ಲಕ್ಷ್ಮಿ, ಈ ರೀತಿಯಾಗಿ ಎಲ್ಲ ದೇವ ದೇವತೆಗಳಿಗೆಲ್ಲರಿಗೂ ಆಯಾ ಒಂದು ಕೊಡ್ತಕ್ಕಂತಹ ಏನು ಒಂದೊಂದು ನಮಗೆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಒಂದೊಂದು ದೇವತೆಗಳಿಗೆ ಅವನು ಆ ಒಬ್ಬನೇ ಭಗವಂತ ಹಂಚಿಬಿಟ್ಟಿದ್ದಾನೆ. ಹಾಗಾಗಿ ಅಷ್ಟು ರೂಪಗಳು ನಮಗೆ ಕಾಣಿಸ್ತಾ ಇರೋದು. ಅವರಲ್ಲಿರ್ತಕ್ಕಂಥ ಶಕ್ತಿಯೂ ಆ ಪರಬ್ರಹ್ಮ ಸ್ವರೂಪವೇ. ನಮಗೆ ಯಾರು ಇಷ್ಟವೋ, ಯಾರನ್ನು ನಾವು ಆರಾಧಿಸ್ತೀವೋ ಪ್ರತಿಯೊಂದು ಆ ಮೂಲ ನಿರಾಕಾರ ಶಕ್ತಿಗೆ ಹೋಗ್ತಕ್ಕಂಥದ್ದು. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಆ ಕೇಶವ ಯಾರು ಅಂದರೆ ನಾವು ತಿಳಿದುಕೊಂಡಿರ್ತಕ್ಕಂತಹ ಕೃಷ್ಣ ಪರಮಾತ್ಮ ಅಂತಲ್ಲ, ಆದರೆ ಅದು ಆದಿಶಕ್ತಿ ನಿರಾಕಾರ ಪರಬ್ರಹ್ಮ ಸ್ವರೂಪಕ್ಕೆ ಅಂತಕ್ಕಂಥದ್ದನ್ನು ವೇದಗಳು ತಿಳಿಸಿವೆ. ಇನ್ನು ಅವನು ಇನ್ನೊಂದು ಗುಣ, ಇದು ನಾನು ನಿಮಗೆ ಏನು ಹೇಳಿದೆ, ಅವನೇ ಅದ್ವಿತೀಯ, ಏಕಮೇವಾದ್ವಿತೀಯ ಅನ್ನೋದನ್ನು ಹೇಳಿದೆ. ಈಗ ಸರ್ವಶಕ್ತ ಹೇಗೆ? ಸರ್ವಾಶಕ್ತಯೋ ಶಕ್ತಯೋ ವಿದ್ಯಂತೆ ಯಸ್ಮಿನ್ ಸಹ ಸರ್ವಶಕ್ತಿಮಾನ್ ಈಶ್ವರ. ಅಂದರೆ ತನ್ನ ಕೆಲಸದಲ್ಲಿ ಇತರರ ಸಹಾಯವನ್ನು ಅಪೇಕ್ಷಿಸದೆ ಅಪೇಕ್ಷಿಸದೆ ಸ್ವಸಾಮರ್ಥ್ಯದಿಂದಲೇ ಎಲ್ಲ ಕೆಲಸವನ್ನು ಪೂರ್ಣಗೊಳಿಸುತ್ತಿರುವವನು. ಹಾಗಾಗಿ ಆ ಪರಮಾತ್ಮನಿಗೆ ಸರ್ವಶಕ್ತಿಮಾನ್ ಅಂತ ಹೆಸರು. ಆ ಭಗವಂತ ಸಮಸ್ತ ಸಂಕಲಿತ ಶಕ್ತಿಗಳಿಗಿಂತಲೂ ಹೆಚ್ಚು ಶಕ್ತಿಶಾಲಿ, ಆದ್ದರಿಂದಲೇ ಅವನು ಸರ್ವಶಕ್ತ ಅಂತ ಅನಿಸ್ಕೊಂಡಿದ್ದಾನೆ.
ಎಸ್ ಸರ್ವಂ ಜಗತ್ ಕರ್ತೃಂ ಶಕ್ನೋತಿ ಶಕ್ತಿ ಅಂತ. ಸಮಸ್ತ ಜಗತ್ತಿನ ರಚನೆಯಲ್ಲಿ ಸಮರ್ಥನಾಗಿರೋದ್ರಿಂದ ಆ ಭಗವಂತನಿಗೆ ಶಕ್ತಿ ಅಂತ ಹೆಸರು ಬರ್ತಕ್ಕಂಥದ್ದು. ಶ್ವೇತಾ ಶ್ವೇತ ಶ್ವೇತಾ ಶ್ವೇತಾ ಶ್ವೇತರ ಉಪನಿಷತ್ತಿನಲ್ಲಿ ಶ್ವೇತರ ಉಪನಿಷತ್ತಿನಲ್ಲಿ ಏನು ಹೇಳ್ತಾನೆ ಅಂತಂದರೆ, ಪರಮೇಶ್ವರನ ಕ್ರಿಯಾಶೀಲತೆ ಹಾಗೂ ಸರ್ವಶಕ್ತಿಗೆ ಒಂದು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ನ ತಸ್ಯ ಕಾರ್ಯಂ ಕರಣಂಚ ವಿದ್ಯತೆ ನ ತತ್ಸಮಶ್ಚಾಭ್ಯಧಿಕಶ್ಚ ದೃಶ್ಯತೆ ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ ಸ್ವಾಭಾವಿಕಿ ಜ್ಞಾನಬಲಕ್ರಿಯಾ ಚ ಅಂತ. ಅಂದರೆ ಪರಮಾತ್ಮನ ತದ್ರೂಪ ಕಾರ್ಯ ಯಾವುದೂ ಇಲ್ಲ. ಅವನಿಗೆ ಕರಣ ಅಂದರೆ ಅನಿವಾರ್ಯ ಸಾಧನ ಯಾವುದೂ ಬೇಕಾಗಿಲ್ಲ ಅವನಿಗೆ. ಅವನಿಗೆ ಸಮಾನರೂ ಯಾರೂ ಇಲ್ಲ, ಅವನಿಗಿಂತ ಹೆಚ್ಚಿನವರೂ ಯಾರೂ ಇಲ್ಲ, ಅವನಿಗಿಂತ ಅನಂತ ಜ್ಞಾನ ಯಾರಿಗೂ ಇಲ್ಲ. ಅವನದು ಅನಂತ ಜ್ಞಾನ, ಅನಂತ ಬಲ, ಅನಂತ ಕ್ರಿಯೆ, ಅನಂತ ಶಕ್ತಿ ಅಂಥ ಭಗವಂತ ಅವನು. ಪರಮೇಶ್ವರ ನಿಷ್ಕ್ರಿಯನಾಗಿದ್ದಿದ್ರೆ ಅವನು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವನು ಭಗವಂತ ವಿಭೂ ಪ್ರಭು, ಚೈತನ್ಯದ ಚೈತನ್ಯದಾಯಕ ಅವನು. ಅವನಲ್ಲಿ ಕ್ರಿಯೆಯೇ ಇದೆ ಅವನಲ್ಲಿ. ಅವನು ನಾನಾ ರೀತಿಯ ಶಕ್ತಿಗಳ ಕೇಂದ್ರ, ಆದ್ರಿಂದಲೇ ಅವನು ಸರ್ವಶಕ್ತ ಅಂತ ಅನ್ನಿಸ್ಕೊಳ್ತಾನೆ ಅನ್ನೋದನ್ನ ಈ ಉಪನಿಷತ್ತಿನಲ್ಲಿ ಈ ಮಂತ್ರ ತಿಳಿಸುತ್ತೆ. ದೇವರು ಸರ್ವಶಕ್ತ ಅಂದರೆ ತನ್ನ ಕಾರ್ಯಗಳನ್ನು ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನ ಜೀವರ ಪಾಪ ಪುಣ್ಯಗಳಿಗೆ ಯೋಗ್ಯವಾದ ವ್ಯವಸ್ಥೆಯನ್ನು ಮಾಡೋದ್ರಲ್ಲಿ ಸ್ವಲ್ಪವಾದರೂ ಬೇರೆಯವರ ಸಹಾಯವನ್ನು ಪಡೆಯೋದಿಲ್ಲ ಅವನು. ತನ್ನ ಅನಂತ ಸಾಮರ್ಥ್ಯದಿಂದಲೇ ಎಲ್ಲ ಕೆಲಸಗಳನ್ನು ಪೂರ್ಣ ಮಾಡಿಬಿಡ್ತಾನೆ. ಇದನ್ನೇ ಸರ್ವ ಸರ್ವಶಕ್ತ ಅಂತ ಕರೆಯೋದು. ಈಗ ನಾವು ಏನೋ ಒಂದು ಫಿಲಮ್ ಎಲ್ಲ ನೋಡ್ತಾ ಇರ್ತೀವಿ, ಏನು ಹೀರೋ, ಏನು ಪವರ್ಫುಲ್ಲು, ಅವನೆಲ್ಲ ಅವನಿಗೆಲ್ಲ ಅವನಿಗೆ ಅವನ ಹತ್ರ ಎಲ್ಲ ಕೆಲಸಗಳು ಆಗ್ಬಿಡತ್ತೆ, ಅವ್ನು ಎಲ್ಲ ಮಾಡಿಬಿಡ್ತಾನೆ. ಏನು ಮಾಡ್ತಾನೆ ಅಲ್ಲಿ? ಎಲ್ಲರ ಹೆಲ್ಪ್ ತೊಗೊಂಡು ಮಾಡ್ತಾ ಇರ್ತಾನೆ, ಅಲ್ಲಿ ಚೇಲಾಗಳ ಹೆಲ್ಪ್ ತೊಗೊಂಡು ಮಾಡ್ತಾ ಇರ್ತಾನೆ. ಇವನು ಹಾಗೆ ಚೇಲಾಗಿಲ್ಲ ಇಲ್ಲ ಭಗವಂತಂಗೆ. ಅಷ್ಟೂ ಕೆಲಸವನ್ನು ಒಬ್ಬನೇ ಯಾರ ಸಹಾಯವೂ ಇಲ್ಲದೆ ಒಂದು ಚೂರು ಚ್ಯುತಿಯಾಗದೆ ಮಾಡ್ತಾನೆ ಭಗವಂತ. ಅದಕ್ಕೆ ಅವನು ಸರ್ವಶಕ್ತ ಅಂತ. ಪರಮಾತ್ಮ ಏನು ಅಪೇಕ್ಷಿಸ್ತಾನೆ?
ಅವನು ಎಲ್ಲವನ್ನೂ ಅಪೇಕ್ಷಿಸಿ ಎಲ್ಲವನ್ನೂ ಮಾಡ್ತೀನಿ ಅಂತ ನೀವು ನಾವು ಅಂದ್ಕೊಂಡ್ಬಿಟ್ರೆ, ಈಗ ಭಗವಂತ ಎಲ್ಲ ಅಪೇಕ್ಷಿಸಿ ಎಲ್ಲ ಮಾಡ್ತಾನೆ ಅಂತಂದರೆ, ದೇವರು ತನ್ನನ್ನು ತಾನೇ ಸಾಯಿಸಿಕೊಂಡು ಅನೇಕ ದೇವರುಗಳಾಗಿ ಸ್ವತಃ ಮೂಢನಾಗಿ ಕಳ್ಳತನ, ವ್ಯಭಿಚಾರ ಮೊದಲಾದ ಪಾಪಕರ್ಮಗಳನ್ನು ಮಾಡಿ ದುಃಖಿಯೂ ಆಗ್ತಾನ. ಈಗ ನಾನು ಆಗಲೇ ಹೇಳಿದೆ, ಕಳೆದ ಸಂಚಿಕೆಗಳಿಂದ ಹೇಳಿ ಬರ್ತಾ ಇದ್ದೀನಿ, ಎಲ್ಲ ಪಾಸಿಟಿವ್ ಅವನಲ್ಲಿ ಇದೆ ಅಂದರೆ ಹಾಗಾದರೆ ನೆಗೆಟಿವ್ ಒಂದು ಪಾಸಿಟಿವ್ ಅಂತ ನಾವು ಹೇಳಿದ ತಕ್ಷಣ ನೆಗೆಟಿವ್ ನೆಕ್ಸ್ಟ್ ಹುಟ್ಕೊಳತ್ತೆ, ಸಾಧ್ಯನಾ ಅವನಿಂದ? ಇಂತಹ ಕೆಲಸಗಳು ಪರಮಾತ್ಮನ ಗುಣಕರ್ಮ ಸ್ವಭಾವಗಳಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಆದ್ದರಿಂದ ದೇವರು ಬೇಕಾದದ್ದನ್ನೆಲ್ಲ ಮಾಡಬಲ್ಲನು ಅನ್ನೋದು ಸರಿಯಲ್ಲ. ಅವನು ಸರ್ವಶಕ್ತ ಅನ್ನೋ ಪದ ಇದೆಯಲ್ಲ, ಅದು ಸರಿಯಾಗಿರ್ತಕ್ಕಂಥದ್ದು. ಅಂದರೆ ದೇವ್ರು ಏನು ಬೇಕಾದರೂ ಮಾಡ್ತಾನೆ, ದೇವ್ರು ಬೇಕಾದನ್ನೆಲ್ಲ ಮಾಡ್ತಾನೆ ಅಂತಂದರೆ ಬೇಡದಿದ್ದನ್ನು ಮಾಡ್ತಾನ ಅನ್ನೋದು ಬರುತ್ತೆ. ಹಾಗೆಲ್ಲ ಹೇಳೋ ಹಾಗಿಲ್ಲ. ದೇವರು ಸರ್ವಶಕ್ತ ಅನ್ನೋದನ್ನು ಮಾತ್ರ ಹೇಳಬೇಕಾಗತ್ತೆ. ಅಂದರೆ ಸಮಸ್ತ ಜಗತ್ತನ್ನು ನಾವು ಹೇಗೆ ತನ್ನ ವಿಶೇಷ ಜ್ಞಾನದಿಂದಲೇ ತಿಳಿದುಕೊಳ್ತಾನೆ ಭಗವಂತ, ಸೃಷ್ಟಿಸ್ತಾನೆ, ಪಾಲಿಸ್ತಾನೆ, ನಾಶ ಮಾಡ್ತಾನೆ. ಪ್ರಪಂಚದ ಪದಾರ್ಥಗಳೆಲ್ಲದರ ಅಧಿಷ್ಠಾತೃವೇ ದೇವರು. ಆದ್ದರಿಂದ ಅವನು ಸರ್ವಶಕ್ತ. ಯ ಆತ್ಮದ ಬಲದ ಅಂದರೆ ಆತ್ಮಬಲ, ಶರೀರ ಬಲ, ಮನೋಬಲ, ಸಾಮಾಜಿಕ ಬಲ ಮುಂತಾದ ಬಲಗಳನ್ನು ಕೊಡ್ತಕ್ಕಂಥವನು ಅಂತ ಅರ್ಥ. ಪರಮಾತ್ಮನ ಹತ್ರ ಈ ಶಕ್ತಿಗಳಿಲ್ಲದೆ ಹೋಗಿದ್ರೆ ಅವನು ಎಲ್ಲಿಂದ ಕೊಡ್ತಿದ್ದ? ಹಾಗಾಗಿ ಇಷ್ಟೆಲ್ಲ ಕೊಡಬೇಕು ಅಂತಂದರೆ ಅವನು ಸರ್ವಶಕ್ತನಾಗಿದ್ದಾನೆ ಮತ್ತು ಸರ್ವಶಕ್ತ ದಾತನೂ ಅವನೇ ಆಗಿರೋದ್ರಿಂದ ಇವನ್ನೆಲ್ಲ ನಮಗೆ ಕೊಡಲಿಕ್ಕೆ ಸಾಧ್ಯ ಅಂತ. ಇನ್ನು ಮುಂದಿನ ಸಂಚಿಕೆಯಲ್ಲಿ ದೇವರು ನಿರಾಕಾರ ಸ್ವರೂಪ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.